ರಿಜೆಕ್ಟ್ ಮಾಡಿದ್ದಾರೆ ಅಂತೇಳಿ ನಮ್ಮ ಭೀಮಣ್ಣ ನಾಯ್ಕ ಅವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು, ನಮ್ಮ ಎಲ್ಲ ಶಾಸಕರು ಕೂಡ ಹೆಬ್ಬಾರ್ ಆದಿಯಾಗಿ ಎಲ್ಲ ನನ್ನ ಗಮನವನ್ನು ಸೆಳೆದಿದ್ದಾರೆ. ಸೊ ಆ ದೃಷ್ಟಿಯಿಂದ ಎಲ್ಲ ನಮ್ಮ ಯಾರು ಬಡವರು, ರೈತರು 3 ಎಕರೆ ಒಳಗಡೆ ಯಾರ್ಯಾರು ಅದನ್ನು ಜಮೀನನ್ನು ಒತ್ತುವರಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ, ಅವರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಪಕ್ಷದ ಸರ್ಕಾರ ಇದಕ್ಕೆ ಬದ್ಧವಾಗಿದೆ. ಯಾಕೆಂದರೆ ಇದು ನಮ್ಮ ಆ್ಯಕ್ಟ್, ಇದು ನಾವು ಮಾಡಿದಂಥ ಟ್ರೈಬಲ್ಸ್ಗೆ ಅವಕಾಶ ಇದೆ 25 ವರ್ಷಕ್ಕೆ, ಬೇರೆಯವ್ರಿಗೆ 75 ವರ್ಷಕ್ಕೂ 3 ತಲೆಮಾರು ಅಂತೇಳಿ ಈಗಾಗಲೇ ಅದಕ್ಕೆ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಮಿಕ್ಕಿದ್ದು ಏನು ನಮ್ಮ ಸ್ನೇಹಿತರು ನದಿ ಜೋಡಣೆ ಬಗ್ಗೆ ಹೇಳಿದ್ರು, ಅದು ನಾನು ಆಗಲೇ ಡೆಲ್ಲಿಲಿ ಮೊನ್ನೆ ತಾನೇ ಮೀಟಿಂಗ್ ನಾನು ಅಟೆಂಡ್ ಮಾಡಿ ಬಂದಿದ್ದೀನಿ. ಅದರ ಬಗ್ಗೆ DPR ತಯಾರು ಮಾಡಲಿಕ್ಕೆ, ಇದು ಇಂಟರ್ ಸ್ಟೇಟ್ ಅಲ್ಲ, ಇದು ನಮ್ಮಲ್ಲೇ ಇರೋಂಥ ಒಂದು ವಿಚಾರ ಇದು. ಸೊ ಅದಕ್ಕೆ ಈಗಾಗಲೇ ನಾನು MOU ಇದಕ್ಕೆ DPR ತಯಾರು ಮಾಡಲಿಕ್ಕೆ ನಾನು ನಮ್ಮ ಚೀಫ್ ಇಂಜಿನಿಯರ್ಗೆ ಅನುಮತಿ ಕೊಟ್ಟು ಆವತ್ತು ನಾವು ಸಿಗ್ನೇಚರ್ ಕೂಡ ನಾವು ಮಾಡಿದ್ದೇವೆ. ಸೊ ಎಷ್ಟು ನಮ್ಮ ನೀರನ್ನು ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯನೋ, ಎಷ್ಟು ಅದನ್ನು ಇದನ್ನು ಸಹಾಯ ಮಾಡಲಿಕ್ಕೆ ಸಾಧ್ಯನೋ, ಅದೇನು ಕೇಂದ್ರ ಸರ್ಕಾರ ಕೂಡ 90-10 ಅಲ್ಲಿ 90% ಅವ್ರು ಹಾಕ್ತಾರೆ, 10% ನಾವು ಹಾಕ್ತೀವಿ. ಆ ಒಪ್ಪಂದ ಕೂಡ ನಾವು ಮಾಡಿಕೊಂಡು ನಮ್ಮ ರಾಜ್ಯದ ಅನೇಕ ಬೇಡಿಕೆಗಳನ್ನು ಅವರು ಮುಂದೆ ಇಟ್ಟು ಈಗಾಗಲೇ ನಮ್ಮ ಕೇಂದ್ರದ ಮಂತ್ರಿ ಅದಕ್ಕೆ ಮೀಟಿಂಗ್ ಕರೆದಿದ್ದು, ನಾನು ಪಾರ್ಟಿಸಿಪೇಟ್ ಮಾಡಿ ಬಂದಿದ್ದೇನೆ.
ಸರ್, ಈಗ ಸ್ಥಳೀಯವಾಗಿ ಕೂಡ ವಿರೋಧ.